Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ಉನ್ನತ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಗೆಲ್ಲರಿಗೂ welcome ಮಾಡ್ತಾಯಿದ್ದೀನಿ. ಸೊ ಇವತ್ತು ಕೂಡ ಎಂದಿನಂತೆ ರೆಡಿಯಾಗಿ ಕಾಲೇಜ್ಗೆ ಹೋದೆ. ಆ್ಯಂಡ್ ಇವತ್ತು ಸ್ಪೆಷಲ್ ಏನು ಅಂತಂದರೆ, ನಮ್ಮ ಕಾಲೇಜಲ್ಲಿ ಸ್ಪೋರ್ಟ್ಸ್ ಈವೆಂಟ್ನ ಹೋಸ್ಟ್ ಮಾಡ್ತಾಯಿದ್ರು. ಸೊ ಅದಕ್ಕೂ ಮುಂಚೆ ಟ್ರೋಫಿ ನೋಡಬೇಕು ಆ್ಯಂಡ್ ಒಂದು ಲೆವೆಲ್ ಆಫ್ ಜೋಶ್ನ ಸ್ಟಾರ್ಟ್ ಮಾಡಲಿಕ್ಕೆ ಫ್ಲ್ಯಾಶ್ ಮಾಬಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು ನಮ್ಮ ಎಲ್ಲ ಸ್ಟೂಡೆಂಟ್ಸ್. ಸೊ ಅದನ್ನು ನೋಡ್ತಾ ಇವತ್ತಿನ ದಿವಸ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. Because ನನಗೆ ಪರ್ಸ್ನಲಿ ಡಾನ್ಸ್ ಅನ್ನುವಂಥದ್ದು, ಕಲ್ಚರಲ್ಸ್ ಅನ್ನುವಂಥದ್ದು ಬಹಳನೇ ಇಷ್ಟ ಆಗುತ್ತೆ. And for an overall development ಮಕ್ಕಳಿಗೆ ಪ್ರತಿಯೊಂದು ಇರೋದು ಅವಶ್ಯಕತೆ. ಸೊ ಬನ್ನಿ, ಜಾಸ್ತಿ ತಡ ಮಾಡ್ದಲೇ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ಉನ್ನತ. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಎಸ್, ಇವತ್ತು ಕೂಡ ಒಂದು ಟೇಸ್ಟಿಯಾಗಿರುವಂಥ ರೆಸಿಪಿ ಜೊತೆಗೆ ಬಂದಿದ್ದೀನಿ. So mushroom manchuri. <laughs> Are you ready to do it? Mushroom manchuri. Okay, so ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೋಬೋದು. ಡೆಫಿನೆಟ್ಲಿ ರೆಸ್ಟೋರೆಂಟಲ್ಲಿ ಸಿಗುವಂಥ ಮಶ್ರೂಮ್ ಮಂಚೂರಿ ಥರನೇ ಈ ಒಂದು ಟೇಸ್ಟ್ ಬರುತ್ತೆ. ಸೊ ಬನ್ನಿ, ಮಾಡೋದಕ್ಕೆ ಏನೇನು ಐಟಮ್ಸ್ ಬೇಕು ಅಂತ ಹೇಳಿ ಹೇಳ್ತೀನಿ. ಸೊ ಇದನ್ನು ಸೈಡ್ ಡಿಶ್ ಆಗಿ ತಿಂದರೆ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ಚಪಾತಿ ಜೊತೆ, ರೋಟಿ, ರುಮಾಲಿ ರೋಟಿ ಜೊತೆ ಕೂಡ ಬಹಳನೇ ರುಚಿಯಾಗಿ ಇರುತ್ತೆ. ಇವತ್ತು ಡಿನ್ನರ್ಗೆ ಆಲ್ರೆಡಿ ಸೊಪ್ಪು ಸಾಂಬಾರಿದೆ. ಸೊ ಅದ್ರ ಜೊತೆ ಸೈಡ್ ಡಿಶ್ ಆಗಿ ಮಶ್ರೂಮ್ನ ಬಳಸ್ಕೊಂಡು ಇದನ್ನು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಬೇಗ ಸ್ಟಾರ್ಟ್ ಮಾಡೋಣ.
ಇನ್ನು ಈ ಮಂಚೂರಿ ರೆಸಿಪೀಸ್ ಅಂತೂ ಸಿಕ್ಕಾಪಟ್ಟೆ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಸ್ಪೆಷಲಿ ಫ್ರೈಡ್ ರೈಸ್ ಆಗಿರ್ಬೋದು ಅಥವಾ ಈ ರೀತಿ ಮಂಚೂರೀಸ್ಗಳಂತೂ ಕ್ವಿಕ್ಕಾಗಿ ಆಗೋಗುತ್ತೆ ಮತ್ತು ಟೇಸ್ಟಿಯಾಗೂ ಕೂಡ ಇರುತ್ತೆ. ಪರ್ಫೆಕ್ಟ್ಲಿ ರೆಸ್ಟೋರೆಂಟಲ್ಲಿ ಹೇಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅದೇ ಟೇಸ್ಟನ್ನು ತುಂಬ ಕಮ್ಮಿ ಟೈಮಲ್ಲಿ ನಾವು ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರುವಂಥ ದಪ್ಪ ದಪ್ಪಕ್ಕೆ ಹೆಚ್ಕೊಂಡಿದ್ದೀನಿ ಕ್ಯೂಬಿಕಲ್ಸ್ ಆಗಿ ಈರುಳ್ಳಿ, ಅದ್ರ ಜೊತೆಗೆ ಕ್ಯಾಪ್ಸಿಕಮ್ ಕೂಡ, ಆ್ಯಂಡ್ ಸ್ವಲ್ಪ ಉದ್ದುದ್ದಕ್ಕೆ ಹಸಿಮೆಣಸಿನ್ಕಾಯಿ, ಅದ್ರ ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಎಲ್ಲ ಹೆಚ್ಚಿಟ್ಕೊಂಡಿದ್ದಂಥ ಐಟಮ್ಸ್ನ ಹಾಕೋತಾ ಇದ್ದೀನಿ. ಮೊದಲಿಗೆ ಶುಂಠಿ ಹಾಗೂ ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋತೀನಿ. ಒಂದು ಟ್ವೆಂಟಿ ಸೆಕೆಂಡ್ಸ್ ಇದನ್ನು ಹೀಗೆ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಅದರ ಜೊತೆಗೆ ಮಶ್ರೂಮ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಎಲ್ಲದನ್ನು ಹಾಕಿ ಬ್ಲೆಂಡ್ ಮಾಡಿಕೊಂಡ್ರೆ ಒಂದು ರುಚಿಯಾಗಿರುವಂಥ ಕ್ವಿಕ್ಕಾಗಿ ಮಶ್ರೂಮ್ ಮಂಚೂರಿ ರೆಡಿಯಾಗಿಬಿಡುತ್ತೆ. ಇದನ್ನು ಬರೀ ಮಶ್ರೂಮ್ ಅಷ್ಟೇ ಅಲ್ಲ, ನಾವು ಇದಕ್ಕೆ ಪನ್ನೀರ್ ಕೂಡ ಬಳಸ್ಕೊಂಡು ಮಾಡ್ಬೋದು ಅಥವಾ ಚಿಕನ್ ಕೂಡ ಮಾಡ್ಬೋದು. ಆ್ಯಕ್ಚುಲಿ ನಾನು ಮತ್ತೆ ಅದರದ್ದು ನೆಕ್ಸ್ಟ್ ಡೇ ಈ ಒಂದು ಟೇಸ್ಟ್ ಇಷ್ಟ ಆಗಿದ್ದರಿಂದ ಚಿಕನ್ ಕೂಡ ಮಾಡಿದ್ದೆ. ಸೊ ಅದ್ರದ್ದು ನೀವು ಏನಾದರೂ ರೆಸಿಪಿ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ಟೈಮ್ ಅದನ್ನು ಮಾಡಿದಾಗ ಕೂಡ ನಾನು ನಿಮಗೆ ಅದನ್ನು ಶೂಟ್ ಮಾಡಿ ತೋರಿಸ್ತೀನಿ. ಆಲ್ಮೋಸ್ಟ್ ಸೇಮ್ ಪ್ರೊಸೀಜರೇ ಇರುತ್ತೆ, ಬಟ್ ಅದನ್ನು ಮುಂಚೆ ಪ್ರೀ ಹೀಟ್ ಹೇಗೆ ಮಾಡ್ಕೋಬೇಕು ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಎಸ್, ಕ್ವಿಕ್ಕಾಗಿ ಸೈಡ್ ಡಿಶ್ ಕೂಡ ರೆಡಿ ಆಗ್ತಾ ಇದೆ ಇಲ್ಲಿ.
ಇನ್ನು ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ನನ್ನ ವ್ಲಾಗಿಂಗ್ ಅಥವಾ ನನ್ನ ವಿಡಿಯೋ ಹೇಗೆ ಹೋಗುತ್ತೆ ಅನ್ನೋವಂಥದ್ದು, ನನ್ನ ದಿವಸ ಹೇಗೆ ಸ್ಟಾರ್ಟ್ ಆಗುತ್ತೆ, ಮತ್ತು ಪ್ರತಿಯೊಂದು ವಿಡಿಯೋನಲ್ಲಿ ಒಂದು ರೀತಿ ಸೋಷಿಯಲ್ ಒಂದು ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡುವಂಥದ್ದಿರುತ್ತೆ ಅಥವಾ ನನ್ನ ಒಪಿನಿಯನ್ನ ಶೇರ್ ಮಾಡುವಂಥದ್ದಾಗಿರುತ್ತೆ. ಸೊ ಇವತ್ತು ಕೂಡ ಅದೇ ರೀತಿ ಒಂದು ಇಂಪಾರ್ಟೆಂಟ್ ಅಥವಾ ಸೆನ್ಸಿಟಿವ್ ಆಗಿರುವಂಥ ಸೋಷಿಯಲ್ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಬನ್ನಿ ಏನೋ ಆ ಟಾಪಿಕ್ ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಇನ್ನು ಸಾಕಷ್ಟು ಟೈಮು ನಮಗೆ ಯಾವಾಗ ಇರಿಟೇಟ್ ಆಗುತ್ತೆ ಅನ್ನೋದನ್ನು ಕುತ್ಕೊಂಡು ಯೋಚನೆ ಮಾಡ್ತಾಯಿದ್ರೆ ಹೇಳೋದು ಒಂದು, ಮಾಡೋದು ಇನ್ನೂ ಒಂದು. ಸೊ ಯಾವಾಗ ಈ ರೀತಿ ನಮ್ಮ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗುತ್ತೋ ಆವಾಗ I think ನಾವು ತುಂಬಾ ಡಿಸ್ಟರ್ಬ್ ಆಗ್ತೀವಿ. ಕೆಲವೊಬ್ಬರ ಬಗ್ಗೆ ತುಂಬಾ ನಂಬಿಕೆ ಇಟ್ಕೊಂಡಿರ್ತೀವಿ ಅಥವಾ ಒಂದು ಹೋಪ್ಸ್ ಅನ್ನುವಂಥದ್ದು ಇರುತ್ತೆ, ಈ ರೀತಿಯಾಗಿರ್ತಾರೆ ಅಥವಾ ಆ ರೀತಿಯಾಗಿ ಇರ್ತಾರೆ ಅಂತ. ಬಟ್ ಯಾವಾಗ ಅವರ ಟ್ರೂ ಕಲರ್ಸ್ ನಮಗೆ ಗೊತ್ತಾಗ್ತಾ ಹೋಗುತ್ತೋ, ಅವ್ರು ಹೇಳೋದೇ ಒಂದು, ಆದರೆ ಮಾಡ್ತಾ ಇರೋದು ಇನ್ನೊಂದಾಗಿರುತ್ತೆ. ಬಟ್ ಜನದ ಕಣ್ಣಿಗೆ ಅಥವಾ ಯಾರಿಗೋ ಏನೋ ತೋರಿಸ್ಕೋಬೇಕು, ಓಲೈಸ್ಕೋಬೇಕು ಅಂತ ಹೇಳಿ ಆ ರೀತಿ ನಡ್ಕೋತಾ ಇರ್ತಾರೆ ಹೊರತು, ಆದರೆ ಮನಸ್ಸಿಂದ ಯಾವತ್ತೂ ನಾವು ಪ್ಯೂರಿಫೈಡ್ ಆಗಿ ಇರ್ತೀವಿ ಅಂದರೆ ಅವಾಗಷ್ಟೇ ನಮಗೇನಾದರೂ ಒಂದು ರಿಲೇಷನ್ಶಿಪ್ನ ಬೆಳೆಸ್ಕೊಳ್ಬೇಕು ಅಂತ ಖಂಡಿತವಾಗ್ಲೂ ಅನಿಸೇ ಅನಿಸುತ್ತೆ. ಇನ್ನು ಕೆಲವೊಂದು ಸತಿ ಸಿಚುವೇಶನ್ಸ್ ಹೇಗಾಗೋಗ್ಬಿಡುತ್ತೆ ಅಂದರೆ, ಅವರು ಬದುಕಬೇಕು, ಅವರು ಮುಂದೆ ಬರಬೇಕು ಅಂತ ಹೇಳಿ ಇನ್ನೊಬ್ಬರನ್ನ ತುಣಿಯೋ ಅಂಥದ್ದು ಅಥವಾ ಇನ್ನೊಬ್ಬರು ಬ್ಯಾಡ್ ಮಾಡ್ತಾ ಇದ್ದಾರೆ ಅಥವಾ ಒಂದು ಕಾಂಪಿಟೇಷನ್ನ ಬಿಲ್ಡ್ ಮಾಡಿ ಯಾವಾಗ ಅವ್ರಿಗೆ ಕಾಂಪಿಟೇಟಿವ್ ಆಗಿ ನಿಲ್ತೀವೋ ಅವಾಗ ನಾವು ಮಾಡುವಂಥ ಬಹಳ ದೊಡ್ಡ ತಪ್ಪು ಅನಿಸುತ್ತೆ. ಯಾವತ್ತೂ ನಮಗೆ ನಾವು ಕಾಂಪಿಟೇಟರ್ ಆಗಿ ಇರಬೇಕೇ ಹೊರತು ಇನ್ನೊಬ್ರೇನೋ ಮಾಡ್ತಾರೆ ಅಂತ ನಾವು ಮಾಡೋಕ್ಕೆ ಹೋದರೆ ಅದೇನೋ ಹೇಳ್ತಾರಲ್ಲ, ನವಿಲು ಕುಣಿದಾಡಿದ್ರೆ ಕೆಂಬೂತ ಪುಕ್ಕ ತರ್ಕೋತಂತೆ. ನಿಜವಾಗ್ಲೂ ಇದನ್ನು ಯೋಚನೆ ಮಾಡ್ತಾಯಿದ್ರೆ ಈ ಸಿಚುವೇಶನ್ ಖಂಡಿತವಾಗ್ಲೂ ನನಗೆ ಹಾಗೂ ಅನಿಸುತ್ತೆ. ನವಿಲು ಅದಕ್ಕೆ ಏನು ಕೇಪಬಿಲಿಟಿ ಇದೆಯೋ ಅದನ್ನು ಮಾಡ್ತಾ ಇರುತ್ತೆ, ಆದರೆ ಕೆಂಬೂತ ಅದನ್ನು ನೋಡಿ ಇದು ಇಷ್ಟು ಚೆನ್ನಾಗಿ ಕುಣಿತಿದೆಯಲ್ಲ, ನಾನು ಇದೇ ಥರ ಮಾಡೋಣ ಅಂತ ಏನೋ ಟ್ರೈ ಮಾಡೋಕ್ಕೋಗಿ ಅದಕ್ಕೆ ಅದನ್ನೇ ಹರ್ಟ್ ಮಾಡ್ಕೊತಾ ಇರುತ್ತೆ. ಆ್ಯಂಡ್ ಇನ್ಫ್ಯಾಕ್ಟ್ ಅದರಿಂದ ಯಾವುದೋ ಒಂದು ಒಳ್ಳೆ ರಿಸಲ್ಟ್ಸ್ ಬರೋಕ್ಕೆ ಚಾನ್ಸೇ ಇಲ್ಲ ಅಂತ ಅನಿಸುತ್ತೆ. ಸೊ ಇದಾಗಿತ್ತು ಒಂದು ಪುಟ್ಟದಾದಂಥ ಕಾನ್ವರ್ಸೇಷನ್ಸ್ ಅಥವಾ ನನಗೆ ಅನಿಸಿದಂಥ ಥಾಟ್ಸ್. ಕೆಲವೊಂದು ಸತಿ ತುಂಬ ಜನದ ನೋಡಿರ್ತೀವಿ ದಟ್ ಅವ್ರು ಹೇಳ್ತಾ ಇರೋದೇ ಒಂದಾಗಿರುತ್ತೆ, ಬಟ್ ನಡ್ಕೋತಾ ಇರೋದೇ ಇನ್ನೊಂದಾಗಿರುತ್ತೆ. ಸೊ ಎಸ್, I hope ತುಂಬ ಜನ ಈ ಒಂದು ಸಿಚುವೇಶನ್ಸ್ನ ಅಂಡರ್ಗೋ ಮಾಡಿರ್ತೀರಾ ಅಂತ ಕೂಡ. If so, comment me and let me know. And yes, ಕ್ವಿಕ್ಕಾಗಿ ಇಲ್ಲಿ ಮಶ್ರೂಮ್ ಮಂಚೂರಿ ಕೂಡ ರೆಡಿ ಆಗಿದೆ. ಜಸ್ಟ್ ಒಂದು ಸ್ವಲ್ಪ ಸೋಯಾ ಸಾಸ್ ಆ್ಯಂಡ್ ಚಿಲ್ಲಿ ಸಾಸ್ನ ಆ್ಯಡ್ ಮಾಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಆ್ಯಂಡ್ ಹೈ ಫ್ಲೇಮಲ್ಲಿ ಮಾಡಬೇಕು, ಬಹಳನೇ ರುಚಿ ಬರುತ್ತೆ. And yes, I just loved it. And yes, ಕ್ವಿಕ್ಕಾಗಿ ಮಾಡ್ಕೋಬೋದು, ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು, because ತುಂಬ ಹೊತ್ತು ಟೈಮ್ ಕೂಡ ಹಿಡಿಯೋದಿಲ್ಲ. ಇದಾದಮೇಲೆ ಒಂದು ಕ್ವಿಕ್ಕಾಗಿ ಫೇಸ್ ಪ್ಯಾಕ್ ಕೂಡ ಮಾಡ್ಕೊತಾ ಇದ್ದೀನಿ.
ಸಿಕ್ಕಾಪಟ್ಟೆ ಡರ್ಟಿಂದ ಓಡಾಡೋದ್ರಿಂದ ಹೊರಗಡೆ ಹೋಗಿ ಬಂದು ತುಂಬ ಹೊತ್ತು ಸ್ಟ್ರೆಸ್ ಫೀಲ್ ಆದಾಗ ಈ ರೀತಿ ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥ ಫೇಸ್ ಪ್ಯಾಕ್ ಬಹಳನೇ ಎಫೆಕ್ಟಿವ್, ತುಂಬಾ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅಲೋವೆರಾ ಜೆಲ್ ಆ್ಯಂಡ್ ನ್ಯಾಚುರಲ್ ಆಗಿ ಮಾಯ್ಶ್ಚರೈಸರ್ ಆಗುವಂಥ ಲ್ಯಾಕ್ಟಿಕ್ ಆ್ಯಸಿಡ್ ತುಂಬಿರುವಂಥ ಮೊಸರನ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಶುಗರ್ ಕೂಡ ಆ್ಯಡ್ ಮಾಡಿದ್ದೀನಿ. ಒಂದು ಗ್ಲಾಸಿ ಸ್ಕಿನ್ ಬರೋದಕ್ಕೆ ಶುಗರ್ ಬಹಳನೇ ಹೆಲ್ಪ್ ಮಾಡುತ್ತೆ. ಸೊ ಬಾಡಿಗಷ್ಟು ಒಳ್ಳೆಯದಾಗಲ್ಲ, ಬಟ್ ಆದರೆ ನಮ್ಮ ಸ್ಕಿನ್ ಮೇಲೆ ಇದನ್ನು ಅಪ್ಲೈ ಮಾಡಿಕೊಂಡು ಮಾಡ್ಬೋದು. ಸೊ ಮೊದಲಿಗೆ ನಾನು ಏನೂ ಹಚ್ಚಿರಲಿಲ್ಲ, ಬಟ್ ಮನೆಗೆ ಆಫೀಸಿಂದ ಬಂದಾದಮೇಲೆ ಫೇಸ್ ವಾಶ್ ಮಾಡಿ ಒಂದು ಮಾಯ್ಶ್ಚರೈಸ್ ಹಾಕ್ಕೊಂಡಿದ್ದೆ. ಇವಾಗ ನೀಟಾಗಿ ಇನ್ನೊಂದು ಸತಿ ವಾಶ್ ಮಾಡಿಕೊಂಡು ಮಿಕ್ಸ್ ಮಾಡಿಟ್ಟಿದ್ದಂಥ ನಾನು ಪೇಸ್ಟ್ನ ಅಪ್ಲೈ ಮಾಡ್ತೀನಿ. ತುಂಬ ರನ್ನಿಂಗ್ ಕನ್ಸಿಸ್ಟೆನ್ಸಿ ಬೇಡ. ಸೊ ಆದಷ್ಟು ನೋಡಿಕೊಂಡು ಫೇಸ್ ಮೇಲೆ ಹೇಗೆ ರೀಟೇನ್ ಆಗುತ್ತೆ ಅಂತ ನೋಡಿಕೊಂಡು ಈ ಒಂದು ಫೇಸ್ ಮಾಸ್ಕ್ನ ಬಳಸ್ಬೋದು. ಇನ್ನು ಇದಕ್ಕೆ ಕೆಲವರು ಅರಿಶಿನ ಕೂಡ ಬಳಸ್ತಾರೆ. ನನಗೆ ಅರಿಶಿನ ಅಷ್ಟು ಬಳಸೋದಕ್ಕೆ ಇಷ್ಟಪಡಲ್ಲ, because ಒಂದು ಸ್ವಲ್ಪ ಕಲರ್ ಅಥವಾ ಸ್ಟೇನ್ಸ್ ಉಳ್ಕೊಂಬಿಡತ್ತೆ ಅಂತ ಅನಿಸುತ್ತೆ. ಮತ್ತು ನನ್ನ ಸ್ಕಿನ್ ತುಂಬ ಡ್ರೈ ಅನಿಸುತ್ತೆ ಆಫ್ಟರ್ ಅರಿಶಿನ ಹಚ್ಚಾದಮೇಲೆ. ಮತ್ತು ಹೀಟ್ ಕೂಡ ಆಗಿರೋದ್ರಿಂದ ಕೆಲವು ಸತಿ ಕಣ್ಣುರಿ ಬರುವಂಥದ್ದು ಆ ಥರದ್ದು ಕೂಡ ಆಗುತ್ತೆ. ಸೊ ಹಾಗಾಗಿ ನಾನು ಅರಿಶಿನ ಸ್ಕಿಪ್ ಮಾಡಿದ್ದೀನಿ. ಬಟ್ ಇದು ಒಂಥರ ಸ್ಕಿನ್ನಿಗೆ ಮಾಯ್ಸ್ಟ್ ಆ್ಯಂಡ್ ಫ್ಲಫಿ ಫೀಲ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಇದಕ್ಕಿಂತ ಅಡ್ವಾನ್ಸ್ಡ್ ಅಂತ ಹೇಳಿದರೆ ರೈಸ್ ವಾಟರ್ ಮಾಸ್ಕ್ ಇರ್ಬೋದು ಅಥವಾ ರೈಸ್ ವಾಟರ್ ಪೇಸ್ಟ್ ಇರ್ಬೋದು. ಸೊ ಇದನ್ನೆಲ್ಲ ಹಾಕ್ಕೊಂಡು ಕೂಡ ಬಳಸ್ಬೋದು. ಅದಾದಮೇಲೆ ನೆಕ್ಸ್ಟ್ ನಾನು ಅಪ್ಲೈ ಮಾಡಿಕೊಂಡು ನಾಳೆ ತಿಂಡಿಗೆ ಇಲ್ಲಿ ಬಟಾಣಿ ಹಾಗೂ ಕಡಲೆ ಬೀಜನ ನೆನೆಸಿಡ್ತಾ ಇದ್ದೀನಿ. ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಕಡಲೆ ಬೀಜ ಹಾಗೂ ಬಟಾಣಿ ಎರಡೂ ನೆನೆಸಿಟ್ಕೊಂಡು ಅದಕ್ಕೆ ಆ್ಯಡ್ ಮಾಡಿಕೊಂಡು ಇದು ಬೆಂದಾಗ ಇದ್ರದ್ದು ರುಚಿನೇ ಬೇರೆ ಅನಿಸುತ್ತೆ. ಸೊ ಆ ರೀತಿ ಮಾಡಿ ಇವತ್ತು ನೆನೆಸಿಟ್ಕೊಂಡಿದ್ದೀನಿ. ಸೊ ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಹಾಕಿ ಕ್ವಿಕ್ಕಾಗಿ ಮಾಡ್ಕೋಬೋದು ಅಂತ ಹೇಳಿ. ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗೆ ತುಂಬ ಡ್ರೈ ಆಗೋಕ್ಕೆ ಬಿಡಬೇಡಿ, because ತುಂಬ ಸ್ಕಿನ್ ಟೈಟ್ ಆದಂಗೆ ಅನಿಸುತ್ತೆ. ಮತ್ತು ವಾಶ್ ಮಾಡಿದಾಗ ತುಂಬ ಜಾಸ್ತಿ ರಬ್ ಮಾಡಬೇಕಾಗತ್ತೆ. ಒಂದು ಸ್ವಲ್ಪ ಹಸಿ ಇದ್ದಂಗೆ ಫೇಸ್ನ ವಾಶ್ ಮಾಡಿ ಒಂದು ಒಳ್ಳೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿದರೆ ಆಲ್ಮೋಸ್ಟ್ ಫ್ಲಫಿ ಸ್ಕಿನ್, ನಾವು ಸಲಾನ್ಗೆ ಹೋಗಿ ಯಾವ ರೀತಿ ಒಂದು ಫೇಶಿಯಲ್ ಮಾಡಿಸ್ಕೊಂಡು ಬರ್ತೀವೋ ಅದೇ ರೀತಿ ಕಂಫರ್ಟ್ ಮನೆಯಲ್ಲೇ ವಿತ್ ವೆರಿ ವೆರಿ ಮಿನಿಮಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ನಾವು ಅಚೀವ್ ಮಾಡ್ಕೋಬೋದು. ಇನ್ಫ್ಯಾಕ್ಟ್ ಇದನ್ನು ನೈಟ್ ಮಾಡೋದ್ರಿಂದ ತುಂಬ ರಿಲ್ಯಾಕ್ಸಿಂಗ್ ಕೂಡ ಇರುತ್ತೆ ಆ್ಯಂಡ್ ಒಂದು ರೀತಿ ಫ್ರೆಶ್ ಆಗಿ ಬೆಡ್ಗೆ ಹೋದಂಗೆ ಕೂಡ ಅನಿಸುತ್ತೆ. ತುಂಬ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ, because ನಾವು ಮಸಾಜ್ ಮಾಡಿ ಅಥವಾ ಈ ರೀತಿ ಅಪ್ಲೈ ಮಾಡಿದಾಗೆಲ್ಲ ಒಂದು ರಿಲ್ಯಾಕ್ಸೇಷನ್ ಫೀಲ್ ಕೂಡ ಕೊಡುತ್ತೆ.
You love you. Good night, everybody. See you all in the next vlog. Take care. Love you all and bye-bye.
ನೀವು ನಮಗೆ ಸಬ್ಸ್ಕ್ರೈಬ್ ಮಾಡಿ, ಭೈರವ್ ಗ್ಲಿಮ್ಸ್ಗೆ ಸಪೋರ್ಟ್ ಮಾಡಿ ಹೇಳ್ತಾ ಮತ್ತೆ ಸಿಗ್ತೀನಿ. ಟಾಟಾ.
Good night.
Bye bye.
Bye bye.
Coming vlog Bite of Glimpse ready ಆಗುತ್ತೆ ಅನಿಸುತ್ತೆ. ಸೊ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಗೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ. Take care, love you all and bye.